ನಮಗೆ ಗೊತ್ತಿಲ್ದಾಗೆ ನಮ್ಗೊಂದು ಸರ್ಪ್ರೈಸ್ ಕಾದಿತ್ತು. ಅದೇನ್ ಗೊತ್ತಾ? ಸಲಗ, ಸಲಗನ ಬೇಟೆ.
ಸೊ ಇಲ್ಲಿ ಇದ್ರೊಳಗಡೆ ಒಂದು ಕಾಡಾನೆ ಇದೆಯಂತೆ, ಅದನ್ನ ಬೇಟೆ ಆಡಕ್ಕೆ, ಅದನ್ನ ಹಿಡಿಯಕ್ಕೆ ಈ ಆನೆಗಳನ್ನ ತಗೊಂಡಿರೋದು.
ಆನೆಗೂ ಆನೆಗೂ ಫೈಟ್ ಆಗಿ ಅದು ಆನೆ ಅರ್ಜುನ ಮೇಲೆ ಅಟ್ಯಾಕ್ ಮಾಡಿ ಆನೆ ಸತ್ತೋಯ್ತು.
ಅಂಬಾರಿ ಹೊತ್ತ ಬಲರಾಮ ಇಷ್ಟೇ ಎದುರೇ ಬಂದು ಮೇಲೆ ಬಿದ್ದು ಬಿಡ್ತು. ಒಂದು ಗುಂಡು ಹೊಡೆದೆ ಕಿವಿಗೆ, ಇಲ್ಲ ಕೊನೆ ಕಣ್ಣಿದ್ದು ಇಲ್ಲಿ ಹೊಡೆದೆ, ಅಲ್ಲಿಂದ ತಿರುಗಿತು, ಪುನಃ ಒಂದಷ್ಟು ದೂರ ಹೋಗಿ ಪುನಃ ಬಂತು.
ಹಾಯ್ ಹಲೋ ನಮಸ್ಕಾರ, welcome back to Karak Days. So ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದು ಅಂದರೆ ಅದು ಹೇಳಲ್ಲ, ಸರ್ಪ್ರೈಸ್. ಸೊ ಅನ್ಪ್ಲ್ಯಾಂಡ್ ಆಗಿ ಒಂದು ಕಡೆ ಪ್ಲ್ಯಾನ್ ಮಾಡಿದ್ದೀವಿ. ಓ, ಇಲ್ಲೊಬ್ಬರು ಸಾಹೇಬರು ಬಂದಿದ್ದಾರೆ ಇವತ್ತು. ಏನು ಇವಳನ್ನೇನು ಪರಿಚಯ ಮಾಡ್ಸೋದು ಬೇಡ ಅಲ್ವಾ, ನನ್ನ ಹೆಂಡ್ತಿ. ಇಲ್ಲಿ ಸಾಹೇಬರು ವರುಣ್ ರಾವ್ ಸಿಂಧೆ ಅಂತ, ಫಸ್ಟ್ ಟೈಮ್ ಇಂಟ್ರೊಡಕ್ಷನ್ ಈ ಚಾನಲಿಂದ. ನನ್ನ ಸ್ಕೂಲಿಂದ ಫ್ರೆಂಡ್ ಅಲ್ವನ, ಮೋರ್ ದೆನ್ ಟೆನ್ ಇಯರ್ಸಾ? More than ten years. So ಬೆಂಗಳೂರಿಂದ ಬಂದ ನಿನ್ನೆ ಹಾಸನ್ಗೆ. ಬಂದ ತಕ್ಷಣ ಬೆಂಗಳೂರು ಟ್ರಾಫಿಕಲ್ಲಿ ಇದ್ದು ಓಡಾಡಿ I T ಕೆಲಸ ಮಾಡಿ ಬೇಜಾರಾಗೋಗಿದೆ, ಎಲ್ಲರೂ ಹೋಗೋಣ ಕಣಪ್ಪ ಅಂತ ಹೇಳ್ದ. ಸೊ ಬೆಳಂ ಬೆಳಗ್ಗೆ ಹೊರಟಿ ಬರೋಣ ಅಂತ ಪ್ಲ್ಯಾನ್ ಇತ್ತು, ಆದರೆ ಹೊರಟಿದ್ದು ಲೇಟ್ ಆಯಿತು.
ನಿಧಾನ.
ಸೊ ಒಂಬತ್ತು ಗಂಟೆಗೆ ಇಲ್ಲಿ ಹಾಸನಿಂದ ಪಾಳ್ಯನೇನು ಪಾಳ್ಯ ಅಲ್ಲ, ಇದ್ರ ಹತ್ರ parvatammabetta ಅಂತ ಒಂದಿದೆ. ಏಳು ಗಂಟೆಗೆ ಬರೋ ಪ್ಲ್ಯಾನು ಒಂಬತ್ತುವರೆ ಆಗಿದೆ.
ಹಿಂಗ್ ಮೇಲ್ ಹತ್ಬೇಕಾ?
ಬಿಸಿಲು ಬಿಸಿಲಲ್ಲಿ ಬೆಟ್ಟ ಹತ್ತ ಕಾರ್ಯಕ್ರಮ. ನಾನು ಎತ್ತತ್ತೀನಿ, ಇವಳು ಹತ್ತತ್ತಲ್ಲ. ಅಲ್ಲೇ ಬಿದ್ದರೆ ಚೆನ್ನಾಗಿದ್ದಾವೆ ಬೆಟ್ಟ ಹತ್ತದ್ ನೋಡಿ. ಬಿದ್ದರೆ ಹಿಂಗಡೆ ಪಾತಾಳ. ಈ ರಿಸ್ಕಲ್ಲೂ ವ್ಲಾಗ್ ಮಾಡ್ತಿದ್ದೀನಿ ಹಿಂಗಿರ್ಕೊಂಡು.
ಏ ನೀನ್ ತುಂಬಾ ಡೇಂಜರು, ಬಾರ ಅಂತ ನಾನು ಇಟ್ಕೊಂತೀನಿ.
ಯಾಕೆ ಇಲ್ಲಿ ಮಳೆ ಇದ್ದಾಗ ಹತ್ತಕ್ಕೆ ಆಗಲ್ಲ ರಘು, ಪಾಚಿ ಕಟ್ಟಿರುತ್ತೆ.
ಬೆಟ್ಟದ ಬೆಟ್ಟದ ಭೈರೇಶ್ವರ ಇಲ್ವಾ?
ಏನು ಏನ ಅಯ್ಯೋಯ್ಯೋ,
ಗುಂಡಿಗೆ ಬಿಟ್ಬಿಡೋನು, ನಾನು ಹೋಗಿಟ್ಕೊಂಡೆ.
ಅವ ಕರೆಕ್ಟಾಗಿತ್ತು.
ರಾಜು ನೀವ್ ಹತ್ತೀರಾ, ನಿಮ್ಗೆ ಇಟ್ಸ್ ಗೊತ್ತಾಗಲ್ಲ. ರಾಜು ಆಟ ಆಡ್ಬಿಡಿ ಬಿಡಿ ಅಲ್ವಾ ವರುಣ್?
ಗುರುಗೆ ಶಿಷ್ಯಂದ್ರು ಹೇಳ್ತಾರಂತಲ್ಲ ಆ ಥರ.
ನೋಡ್ಕೋಬೇಕಪ್ಪ, ಮದ್ವೆ ಮಾಡ್ಕೊಟ್ಟಿಲ್ವಾ?
ಇನ್ನು ಎಷ್ಟು ದೂರಲ್ಲ?
ರಾಜು ಬಿಡ ಬಿಡ, ಹಿಂಗ ಹಿಂಗ ಹತ್ಬೇಕು ಇವತ್ತಪ್ಪ, ನಾನು ಇಟ್ಕೊಂತೀನಿ.
ಏ ಬರ ನೀನ್ ಅತ್ತಮ್ಮ.
ಹ್ಞೂ ರಾಜು
ಕ್ರೇಜಿ ಆಗಿದೆ ಹತ್ತಕ್ಕೆ.
ಈ ಪ್ಲೇಸು ಮುಂಚೆ ಅಷ್ಟು ಯಾರಿಗೂ ಗೊತ್ತಿರಲಿಲ್ಲ,
ನೋನ್ ಪ್ಲೇಸ್ ಇರಲಿಲ್ಲ.
ಇವಾಗ ನಿಯರ್ ಬೈ ಇದೆಯಲ್ಲ, ಸುಮಾರು ಜನಕ್ಕೆ ಇದು ಫೆಮಿಲಿಯರ್ ಆಗೋಗಿದೆ. ಚೆನ್ನಾಗಿದೆ ಪ್ಲೇಸು. ವ್ಯೂ ನೋಡಿ ನೋಡಿ ಸಖತ್ತಾಗಿದೆ. ಇದೇ ಜಾಗಕ್ಕೆ ಅರ್ಲಿ ಮಾರ್ನಿಂಗ್ ಬಂದರೆ ಅದೇ ಬೇರೆ ಥರ ವೈಬು, ಫುಲ್ಲು ಮಂಜಿರುತ್ತೆ. ಇವ್ನ ಕಟ್ಕೊಂಡು ಯಾವ ಅರ್ಲಿ ಮಾರ್ನಿಂಗ್
ಯಾರನ್ನಪ್ಪ ಕಟ್ಕೊಂಡು?
ನಿನ್ನ ಇನ್ನು ಹೇಳ್ತಾರೆ ಪಾಪ ವರುಣ್ ಸಿಕ್ಸ್ ಓ
ಹಾ,
ಸಾಫ್ಟ್ವೇರ್ ಇಂಜಿನಿಯರ್, ಕನ್ನಡಕ ಗಡ್ಡ, ಬೆಂಗಳೂರಲ್ಲಿ ಇದ್ದು ಇದ್ದು ಪಾಪ ಪಾಪ ಬೆಂಗಳೂರಿಗೆ ಯಾಕೆ ಭಯನ, ಬೆಂಗಳೂರು ಚೆನ್ನಾಗಿದೆ ನೋಡಿ.
ಕ್ಲಾಕಿಗೆ ಕಾಲ್ ಮಾಡಿದ್ದ.
ನಮ್ಮ ಹುಡುಗರಿಗೆ ಬೆಂಗಳೂರಲ್ಲಿ ಲಕ್ಷ ಲಕ್ಷ ದುಡಿದ್ರು ಅವರಿಗೆ ನೆಮ್ಮದಿ ಬೇಕು ಅಂದರೆ they will choose Hassan.
ನಂದು ಹಾಸನೆ.
ಏನು ಅಂದರೆ ಅವ್ರವ್ರದ್ದು ಹೋಮ್ ಟೌನ್ ಇರುತ್ತಲ್ಲ, ಅಲ್ಲಿ ಸಿಗೋ ನೆಮ್ಮದಿ ನಾವು ದುಡಿಯೋ ಜಾಗದಲ್ಲಿ ಸಿಗಲ್ಲ. ಓತಿಕೇತ ನೋಡಿದ್ದೀರಾ ನೋಡಿ, ಮಗ ಓಡಿಸ್ಬಿಟ್ಟ ಫೋಟೋ ತೆಗಿತೀನಿ ಅಂತ ಹೋಗಿ.
ನೀವೇ
ಸೌಂಡ್ ಮಾಡ್ಬೇಡಿ ಅಂಕಲ್.
ಹಾಂ,
ಮಿಸ್ಟರ್ ಕಾರ್ತಿಕ್
ಇದೇನಾ ನೆಮ್ಮದಿ ಅಂದರೆ? ನೋಡಿ, ಇದೇ ಜಾಗದಲ್ಲಿ, ಇದೇ ಜಾಗ ಅಲ್ಲ, ಮುಂಚೆ ಇದು ಈ ಹುಡುಗಿ ಇದೆಯಲ್ಲ, ಇದು ಇರಲಿಲ್ಲ. ನಾನು ಇವನು ಇದೇ ಥರ ಏನದು ವೀಕೆಂಡ್ ಆಯಿತು ಅಂದರೆ <laughs> ಈ ಥರ ಅಲ್ಲಿ ಸೀಗೆ ಗುಡ್ಡ ಸುಮಾರು ಇದಾವಲ್ವನ, ಅಲ್ಲಿಗೆಲ್ಲ ಹೋಗಿ ಈ ಥರ ಅಲ್ಲಿ ಟೀಗಿ ಎಲ್ಲ ಇಲ್ಲಿಂದನೇ ತಗೊಂಡೋಗ್ತಿದ್ವಿ.
ಹ್ಮ್
ತಗೊಂಡೋಗಿ ಅಲ್ಲಿ ಟೀ ಕುಡಿದು ನೆಮ್ಮದಿಯಾಗಿ ಕೂತಿದ್ದು ಬರ್ತಿದ್ವಿ.
ಏನು ತಗೊಂಡೋಗ್ತಿದ್ರಿ?
ಇವಾಗ ಟೀ ಟೀ ಕಾಫಿ ಅಷ್ಟೇ. ಇವಾಗ ಒಂದು ಅಡಿಷನಲ್ಲು ಇವಳು ಮಧ್ಯದಲ್ಲಿ ಬಂದು ಕೂತಿದ್ದಾಳೆ.
ಓಡ್ಸೋಣ ಓಡ್ಸೋಣ ಬಾರಕ್ಷ ಕಡೆ ಬಾ.
ಹ್ಞೂ
ಲೈಫ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ ಇದೇ ಸ್ಪ್ಯಾನ್ ಆಫ್ ಒಂದು ಫೋರ್ ಟು ಫೈವ್ ಇಯರ್ಸ್ ಅಷ್ಟೇ ಅಲ್ಲ ರಾಘು.
ಹ್ಮ್
ಹ್ಞೂ
ಸೊ ಇಲ್ಲಿಂದ ಇದು ಮುಗಿಸ್ಕೊಂಡು we are going to Hanbal. ಆನ್ಬಾಲಲ್ಲಿ ನನ್ನ ಫ್ರೆಂಡ್ ಚಂದು ಅಂತ ಇದ್ದಾನೆ. ಸೊ ಅವನದು ಅಲ್ಲಿ ತೋಟದ ಮನೆ ಇದೆ, ಅಲ್ಲೋಗಿ ಅಲ್ಲಿ ನಾವೇ ಏನಿವತ್ತು ಚಿಕನ್ ಬಿರಿಯಾನಿ ಮತ್ತು ತಂದೂರಿ ಕುಕ್ ಮಾಡ್ಕೊಳ್ಳುವ ಅಂತ ಸೌದೆ ಹೊಳೆಲಿ ಸಡನ್ ಪ್ಲ್ಯಾನು. ನಿನ್ನೆ ನೈಟು ಸಾಹೇಬರು ಬಂದರು, ಎಲ್ಲರೂ ಹೋಗೋಣ ಅಂದರು. ಸೊ ಈ ಥರ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಬೆಳಗ್ಗೆ ಎದ್ದು ಬರ್ತಾ ಇದ್ವಿ ಅಷ್ಟೆ. ಟಾಸ್ಕ್ ಅಂದರೆ ಈ ಬೆಟ್ಟದ ಕೆಳಗೆ ಇಳಿಯೋದು. ಹೆಂಗೋ ಹತ್ಬಿಟ್ವಿ, ಪುಣ್ಯಂಗೆ ಮಳೆ ಇಲ್ಲ. ಮಳೆ ಇದ್ದಿದ್ರೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಬೀಳ್ತಿದ್ವು. ಇವನೇನೋ ಇಲ್ಲಿ ನೋಡಿ, ಮಂಗನಿಂದ ಮಾನವ ಅಂತಾರಲ್ಲ, is proving.
ಸಂಪಿಗೆ ಹೂವ ಅಲ್ಲ, ಸಂಪಿಗೆ ಅಂತೀನಿ, ಚಂಪಕ್.
ಎಲ್ಲಿ ಹಿಡ್ಕತೀಯ?
ನೋಡಿ ನಿಂಗೆಲ್ಲರೂ ಜಾಗ ಆಯ್ತಾ?
ಸ್ಮೆಲ್ ನೋಡು.
ಇದು ಸಿಗೋದು ರೇರಲ್ಲ ಇದು. ಸಂಪಿಗೆ ಒಂದು
ಕೊಡು, ನಾನು ಇಟ್ಕೋತೀನಿ.
ಹ್ಞೂ, ಕಿವಿಗೆ ಇಟ್ಕೋ.
ಇದು ಇದಕ್ಕೆ ಶ್ರೇಷ್ಠ ತಾನೆ ಶಿವನ್ ಪೂಜೆಗೆ.
ಇಲ್ಲಿ
ಅಲ್ಲಿಗೆ ಒಂದು
ಕಿವಿ ಹೂವು ಮುಡ್ಸೋದು ಅಂದ್ರೆ ಗೊತ್ತಾ?
ಎಲ್ಲ ಅಲ್ಲ, ಹುಡುಗಿರು ಹುಡುಗರಿಗೆ ಮಾಡಿಸ್ತಾರೆ, ಇಲ್ಲಿ ಹುಡುಗ ಹುಡುಗಿ ಮಾಡಿಸ್ತಿದ್ದಾನೆ. ಚೆನ್ನಾಗಿ ಕಾಣಿಸ್ತಿದೆ ಕಣೆ.
ನಿಧಾನ ಬರಪ್ಪ, ನಂಗೆ ಭಯ ನೀನು.
ನಿನ್ನೆ ಒಬ್ರು ಹಿಡ್ಕೊ ಹೋಗ್ಬೇಕು. ಇಲ್ಲಿ ನೋಡಿ, ಇಲ್ಲಿಗೆ ಮೇಲ್ಗಡೆಗೆ ಮಾಮೂಲಿ ಏನದು ನಾರ್ಮಲ್ ಚೆನ್ನಾಗಿರೋ ಕಾರೇ ಹತ್ಸೋದು ಕಷ್ಟ. ಸೊ ಇಲ್ಲಿಗೆ ಬರೀ ಫೋರ್ ಇಂಟು ಫೋರ್ ಅಂತದ್ ಮಾತ್ರ. ಬಟ್ ಇಲ್ಲಿ ಲೆಜೆಂಡು ಯಾರೋ ಏಯ್ಟ್ ಹಂಡ್ರೆಡನ್ನು ಹತ್ಸಿದ್ದಾನೆ. ಸೊ ಅದಕ್ಕೆ ಹೇಳೋದು ಕಾರ್ ಮ್ಯಾಟ್ರಲ್ಲ, ಏಯ್ಟ್ ಹಂಡ್ರೆಡು ಅಲ್ಲ. ಸೊ ಅದಕ್ಕೆ ಹೇಳೋದು ಕಾರ್ ಮ್ಯಾಟ್ರ್ ಆಗಲ್ಲ, ಡ್ರೈವರ್ ಮ್ಯಾಟ್ರ್ ಆಗೋದು ಅಂತ. ಕ್ರೇಜಿ ಸೀರಿಯಸ್ ಆಗಿ. ಅದು ಆ ರೋಡು ನಿನ್ನೆ ಮಳೆ ಬಂದು ಫುಲ್ಲು ಮಣ್ಣು ಫುಲ್ಲು ನೆಂದೋಗಿದೆ, ಟೈರು ಕಚ್ಕೊಳ್ಳುತ್ತಲ್ಲೇ ಅಂತ ಇದರಲ್ಲಿ ಟೈರ್ ನೋಡಿ, ಇದು ಫುಲ್ಲು ಪುಟ್ಟನೆ ಟೈರು, ಯಾವ ಗ್ಯಾರಂಟಿ ಮೇಲೆ ಹಚ್ಚಿದಾನೆ ಸೀರಿಯಸ್ಲಿ. ಹಾಂ, ಗ್ರೇಟ್. ಇಂಥ ಡ್ರೈವರ್ ಇವನು ಎಲ್ಲಿ ಇವ್ನು ಯಾವ್ದು ಕೊಟ್ರು ಆರಾಮಾಗಿ ಓಡಿಸ್ತಾನೆ ಇವನು. So driving matters.
ನಾನೇನಾರು ಬಿದ್ರೆ ರಾಜ್ನು ಬೀಳ್ಸ್ಬೇಕು, ಯಾಕಂದ್ರೆ ನಾ
ಇಲ್ಲ ಇಲ್ಲ, ನಾನು ಕಾರ್ತಿಕ್ ಬೇರೆ ಮದುವೆ ಮಾಡಿಸ್ತೀನಿ.
ನಾನು ರೆಡಿ.
ಹಂಗಾದ್ರೆ ಇವನ್ನ ಬಿಟ್ಟು ಇವನ್ನ ತಲ್ಲಣ ಬರೋದು.
ಬೆಟ್ಟ ಇಳಿದು ಆನ್ಬಾಲ್ ಹತ್ರ ಹೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ನಮಗೆ ಗೊತ್ತಿಲ್ದಾಗೆ ನಮ್ಗೊಂದು ಸರ್ಪ್ರೈಸ್ ಕಾದಿತ್ತು. ಅದೇನ್ ಗೊತ್ತಾ? ಸಲಗ, ಸಲಗನ ಬೇಟೆ.
ನೋಡಿ, ಇದು ಸೀರಿಯಸ್ಲಿ ಅನ್ಎಕ್ಸ್ಪೆಕ್ಟೆಡು. ಸೊ ಇಲ್ಲಿ ಇದ್ರೊಳಗಡೆ ಒಂದು ಕಾಡಾನೆ ಇದೆಯಂತೆ, ಅದನ್ನ ಬೇಟೆ ಆಡೋಕ್ಕೆ, ಅದನ್ನ ಹಿಡಿಯೋಕ್ಕೆ ಈ ಆನೆಗಳನ್ನ ತಗೊಂಡಿರೋದು. So it's a kind of sting operation. ಸಕ್ಕತ್ತಾಗಿದೆ ನೋಡಿ ಹೇಗಿದೆ. ಹೇಗೆ ಹಿಡಿತೀರಾ ಆನೆನ?
ಖಾಲಿ ಹೆಂಗಿತ್ತು ನೋಡ್ತಮ್ಮ.
ಡಾಕ್ಟ್ರು ಅದನ್ನ ಅದಕ್ಕೆ ಮೆಡಿಸಿನ್ ಇರುತ್ತೆ ಸರ್, ಮೆಡಿಸಿನ್ ಇರುತ್ತೆ, ಜಯಲೋಚನ ಅಂತ ಮೆಡಿಸಿನ್ ಇರುತ್ತೆ.
ಹಾ ಹಾ
ಅದನ್ನ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದ್ಮೇಲೆ ಆನೆ ಬಿದ್ದೋಗುತ್ತೆ. ಬಿದ್ದೋದಾದ ನಂತರದಲ್ಲಿ ಸಾಕಾನೆಗಳ ಸಹಾಯದಿಂದ ಅದನ್ನ ಹಗ್ಗ ಎಲ್ಲ ಕಟ್ಟಿ ತಗೊಂಡ್ಬರ್ತಾರೆ. ತಗೊಬಂದು ಟ್ರೈನಲ್ಲಿ ತುಂಬ್ತಾರೆ.
ಹ್ಮ್ ಈ ಹಿಡಿತಿರ್ಬೇಕಾದ್ರೆ ಲಾಸ್ಟ್ ಇಯರ್ ಒಂದ್ ಸಾವಾಯ್ತು ಗೊತ್ತಾ ಒಬ್ರದ್ದು.
ವೆಂಕಟೇಶ್ ಅಂತೇಳಿ ಅವರು ತುಂಬಾ ಶಾರ್ಪ್ ಶೂಟರ್, ತುಂಬಾ ಕರ್ನಾಟಕಕ್ಕೆ ಒಳ್ಳೆ ಆಸ್ತಿ ಅವರು.
ಹ್ಮ್ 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 ಹ್ಮ್.
ಹಂಗಾಗಿ ಒಳ್ಳೆ ಒಂದು ವಿಕೆಟ್ ನ ಕಳ್ಕೊಂಡ್ರು. ಬಹಳ ಒಳ್ಳೆ ಮನುಷ್ಯ ಅವರು.
ಹಾ ಹಾ
ಆಮೇಲೆ ಅರಣ್ಯ ಇಲಾಖೆಗೂ ಬೇಕಾದಷ್ಟು ಇದನ್ ಮಾಡಿದ್ದಾರೆ. ಅವರಲ್ಲಿ ಸಾಕಾದಷ್ಟು ಸಾಕಾಗುವಷ್ಟು ಸರ್ವಿಸ್ ಮಾಡಿದ್ದಾರೆ ಅರಣ್ಯ ಇಲಾಖೆಗೆ. ತುಂಬಾ ಒಳ್ಳೆ ವ್ಯಕ್ತಿತ್ವ. ಆಮೇಲೆ ಅವ್ರನ್ನ ಕಳ್ಕೊಂಡಿದ್ದು ಈ ರಾಜ್ಯಕ್ಕೆ ಒಂದು ದೊಡ್ಡ ಒಂದು ಲಾಸ್ ಅನ್ಕೋತೀನಿ ನಾನು.
ಅವರು ಇದೇ ಆಪರೇಷನ್ ಅಲ್ಲ ತಾನೆ ಈ ತರನೇ ಹಿಡಿಯಕ್ ಹೋದಾಗ?
ಹೌದು ಸರ್, ಆನೆ ಕ್ಯಾಪ್ಚರ್ ಮಾಡೋ ಅಂತ ಸಂದರ್ಭದಲ್ಲೇ ಹಿಂಗಾಗಿತ್ತು ಅವರಿಗೆ.
ಹ್ಮ್ ಸೊ ರಿಸ್ಕ್ ಇರುತ್ತೆ ಆನೆ ಕ್ಯಾಪ್ಚರ್ ಮಾಡ್ತಿರ್ಬೇಕಾರೆ.
ತುಂಬಾ ಅಂದ್ರೆ ತುಂಬಾ ರಿಸ್ಕ್ ಇರುತ್ತೆ.
ಅದಕ್ಕೆ ಟ್ರೈನ್ ಆದವ್ರು ಮಾತ್ರ ಕೆಲಸ ಮಾಡಕ್ಕಾಗೋದು.
ಹೌದೌದು ಹೌದು, ಟ್ರೈನ್ ಆದವ್ರು ಮಾತ್ರ ಕೆಲಸ ಮಾಡಕ್ ಸಾಧ್ಯ.
ಹ್ಮ್. ಯಾವ ಇದು ಅರ್ಜುನ.
ಅರ್ಜುನ ಅಂತೇಳಿ, ಅರ್ಜುನ ಅಂತೇಳಿ ಸರ್, ಅರ್ಜುನ.
ಹ್ಮ್ ಅದು ಇದೇ ತರನೇ ಹಿಡಿಯಕ್ ಹೋದಾಗ.
ಅಂಬಾರಿ ಇವರ ಆನೆ ಆನೆ ಕ್ಯಾಪ್ಚರ್ ಮಾಡಕ್ ಹೋದಂತ ಸಂದರ್ಭದಲ್ಲಿ ಅದು ಇಲ್ಲೇ ಯಸಳೂರ್ ಹತ್ರ, ಯಸಳೂರ್ ಹತ್ರ ಸಕಲೇಶ್ಪುರ ರೇಂಜ್ ಅದನ್ನು.
ಹ್ಮ್ ಹಾ ಹಾ ಹಾ
ಅದು ಅದು ಮಸ್ತಿ ಬಂದಿರೋ ಆನೆ.
ಹಾ
ಮಸ್ತಿ ಅಂತ ಅಂದ್ರೆ ಆನೆ ಮದ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಆನೆ ಇರೋದು ಗೊತ್ತಾಗಿಲ್ಲ.
ಹಾ ಹಾ
ಆ ಟೈಮಲ್ಲಿ ಹೋದಂತ ಸಂದರ್ಭದಲ್ಲಿ ಆನೆಗೂ ಆನೆಗೂ ಫೈಟ್ ಆಗಿ ಅದು ಆನೆ ಅರ್ಜುನ ಮೇಲೆ ಅಟ್ಯಾಕ್ ಮಾಡಿ ಆನೆ ಸತ್ತೋಯ್ತು.
ಹ್ಮ್ ಎಲ್ಲ ರೆಡಿ ಆಗ್ತಾ ಇದೆ ನೋಡಿ ಬೇಟಾಡಕ್ಕೆ ಕಾಡಾನೆನ.
ಆನೆ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್.
ಅವರು ಡಾಕ್ಟರ್ ಅಂತ ನೋಡು, ಆನೆ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಅಂತ,
ಒಂದ್ ಫೋಟೋ ತಗೊಳ್ಳಿ ಸರ್ ಅವರು.
ಯಾರು?
ನಂಬರ್ ಒನ್ ಅಂತೆ ಇಂಡಿಯಾದಲ್ಲಿ.
ಚಿಟ್ಟಿಯಪ್ಪ, ಚಿಟ್ಟಿಯಪ್ಪ ಡಾಕ್ಟರ್ ಅಂತ ಹೇಳಿ ಇಡೀ ನಮ್ಮ ಆಲ್ ಓವರ್ ಇಂಡಿಯಾಕ್ಕೆ ಮೋಸ್ಟ್ ಟಾಪ್ ಡಾಕ್ಟರ್ ಚಿಟ್ಟಿಯಪ್ಪ ಅಂತ ಹೇಳಿ, ಡಾಕ್ಟರ್ ಚಿಟ್ಟಿಯಪ್ಪ ಆನೆ ಡಾಕ್ಟರ್ ಅಂತ ಕರೀತಾರೆ ಅವ್ರಿಗೆ.
ಹಾ ಅವರಾ?
ಹಾ,
ಇವರೇ ನೋಡಿ ಆನೆ ಡಾಕ್ಟರ್ ಸ್ಪೆಷಲಿಸ್ಟ್.
ನೇಮ್ ಏನು ನಿಮ್ ನೇಮ್ ಏನು?
ನಮ್ದು ಡಾಕ್ಟರ್ ಕಟ್ಟಿಯಪ್ಪ.
ಹಾ ಹಾ
ನೀವು?
ನಾವು ಹಾಸನ್ ಅವರು. ಹ್ಮ್ ಇಲ್ಲಿ ಪಾರ್ವತಮ್ಮ ಬೆಟ್ಟಕ್ಕೆ ಬಂದಿದ್ವಿ, ಆನ್ the way.
ಅಂದ್ರೆ ನೀವು ಸರ್ ಆನೆನ ಏನು ಚೆಕ್ ಮಾಡ್ತೀರಾ ಯಾವ ತರ?
ಅಲ್ಲ, ಅವ್ರು ಡಾಕ್ಟರ್.
ನಾನು ಡಾಕ್ಟ್ರೇ.
ಹಾ
ಫಸ್ಟ್ ದುಬಾರಿಯಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲಿಂದ ಬನ್ನೇರುಘಟ್ಟ ಕೆಲಸ ಮಾಡ್ತಿದ್ದೆ.
ಹಾ
ತದನಂತರ ರಿಟೈರ್ಡ್ ಆಯ್ತು ಈಗ ನಾನು.
ಹಾ,
ರಿಟೈರ್ಡ್ ಆಗಿ ಪುನಃ ಟೆಂಪ್ರರಿ ಇವರಿಗೆ.
ಸೊ ಈಗ ಆನೆ ಹಿಡಿದ್ಮೇಲೆ ನೀವು ನೋಡೋದು ಆ ತರನಾ?
ಅಲ್ಲ, ಇಂಜೆಕ್ಷನ್ ಎಲ್ಲ ಕೂಡ ಪ್ರೋಸೆಸ್.
ಅಲ್ಲ, ಈಗ ಹಿಡಿಯುವಾಗ ಪ್ರೋಸೆಸ್ ಎಲ್ಲ ಎಲ್ಲ ನೋಡುದು ಎಲ್ಲ ಸ- ಇದುಂಟ ಹೇಗೆ ಉಂಟು.
ಓ ಕಂಪ್ಲೀಟ್. ಸೊ ನಿಮಗೆ ಓವರ್ ಆಲ್ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಆನೆ ಹಿಡಿ ಹಿಡಿಯೋದ್ರೆಲ್ಲ.
ಹಾ, ಒಂದು ಮುನ್ನೂರು ಆನೆ ಮೇಲೆ ಆಗಿದೆ.
ಹಾ
ಹಾ
ಹಾ ರಿಟೈರ್ಡ್ ಆಗಿದೆ, ಬಟ್ ಮೋಟಿವೇಶನ್.
ಅಲ್ಲ, ರೀಅಪಾಯಿಂಟೆಡ್ ಆಕ್ಚುಲಿ.
ಹಾ ಹಾ
ನಿಮ್ಗೆ ಇಷ್ಟ ಈ ಕೆಲಸ?
ಈಗಂತ ಕಲ್ತು ಬಂದದ್ದು ಎಂತ ಮಾಡುದು ಇನ್ನು ಈಗ ಅಂತ.
ಅಡ್ವೆಂಚರಸ್ ಆಗಿರುತ್ತೆ.
ಆದ್ರೆ ಹಳೆ ಕಾಲದಂಗೆ ಆಗೋದಿಲ್ಲ ಈಗ. ವಯಸ್ಸು, I am sixty seven, nobody believes.
ನಿಮ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ನಿಮಗೆ ಕಷ್ಟ ಆಗಿರೋವಂಥದ್ದು, ಒಂದು ಹಿಡಿಯೋಂಥದ್ದು ಕಷ್ಟ ಆಗಿರೋದು ಯಾವ್ದಾರು ಇದೆಯಾ?
ಹಾ, ಇದೆ ಇದೆ ಸುಮಾರು ಅನುಭವಗಳು.
ಅಂದ್ರೆ ತುಂಬಾ ಒಂಥರ ಲೈಫ್ಗೆ ಒಂದ್ ಸ್ವಲ್ಪ ಥ್ರೆಟ್ ಆಗೋ ತರದ್ದು ಸಿಚುವೇಶನ್.
ಹಾ, ಇದೆ. ಒಂದ್ ಮರದ ಆಚೆ ಆನೆ ನಿಂತಿದ್ದು, ಈಚೆ ನಾವು ನಿಂತು ಎಲ್ಲ ಸ- ಎಲ್ಲ ಆಗ್ಬಿಟ್ಟಿದೆ ನಮ್ದು ಲೈಫಲ್ಲಿ ಎಲ್ಲ.
ಹಾ, ಚಾಲೆಂಜಸ್ ಎಲ್ಲ ಫೇಸ್ ಮಾಡಿ ಬಂದಿದ್ದೀರಾ.
ಸೊ ಅನ್ ಅಷ್ಟಿದ್ರು ಅದೇ ಎಂಥೂಸಿಯಾಸಮ್ ಇದೆ ಈಗ್ಲೂನು.
ಈಗ ಅಂಬಾರಿ ಹೊತ್ತ ಬಲರಾಮ ಇಷ್ಟೇ ಎದುರೇ ಬಂದು ಮೇಲೆ ಬಿದ್ದು ಬಿಡ್ತು. ಒಂದು ಗುಂಡು ಹೊಡೆದೆ ಕಿವಿಗೆ, ಏ, ಇಲ್ಲ ಕೊನೆ ಕಣ್ಣಿದ್ದು ಇಲ್ಲಿ ಕೊಡದೆ ಅಲ್ಲಿಂದ ತಿರುಗಿತು. ಪುನಃ ಒಂದಷ್ಟು ದೂರ ಹೋಗಿ ಪುನಃ ಬಂತು.
ಹಾ.
ಹ್ಮ್ ಹ್ಮ್ ಹ್ಮ್
ಇದು ಮಾಡಿ ಪುನಃ ಅದನ್ನ ಡಾಟ್ ಮಾಡಿ ಹಿಡಿದು ಹಾಗೆ ಚಾಲೆಂಜಸ್ are there. ಅದು we have to take it as in ನಾವು ಹಿಂಗೆ ನಿಂತಿರ್ಬೇಕು, ನನಗೆ ಹಿಂಗೆ ಕಾಣಬೇಕು ಅಂತಲ್ಲ. We can't expect the elephant to do.
ಹೌದು.
ನಾವು ಅದಕ್ಕೆ ಇದಾಗಿ ನಾವು ಅಡ್ಜಸ್ಟ್ ಮಾಡಿ ನಮ್ಮ ಟ್ಯಾಕ್ಟಿಕ್ಸನ್ನು ಚೇಂಜ್ ಮಾಡಬೇಕು.
ಹ್ಮ್.
But I was working in army, so ನನಗೆ I had that
hmm hmm hmm.
O nice nice nice.
ಇದರಲ್ಲಿ ಒಂದು ಹಾರ್ಡ್ಲಿ ಟೂ ಇಯರ್ಸ್ ಆಗಿರಲಿಲ್ಲ. ಆ ಸುಳಿಗೆ ಭೂಪಾಲ್ ಗ್ಯಾಸ್ ಟ್ರಾಜಿಡಿ ಆಯ್ತಲ್ಲ, ಯೂನಿಯನ್ ಕಾರ್ಬೈಡ್.
ಹಾ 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 ಓ, ಆ ಟೈಮಲ್ಲಿ ಆರ್ಮಿಲಿ ಇದ್ದೀರಾ?
ಆ ಸೊ ಆಗ ನಮ್ಮ ಎಲ್ಲ ಟರ್ಮಿನೇಟ್ ಮಾಡಿದ್ರು.
ಹಾ ಹಾ ಹಾ
ಮೆಡಿಕಲ್ ಗ್ರೌಂಡ್ಸಲ್ಲಿ will not be ಫ್ಯೂಚರ್ಲಿ ಆರ್ಮಿಗೆ fit ಅಲ್ಲ ಅಂತ. ಸೊ ನೆಕ್ಸ್ಟ್ ಬಂದಾಗ I had the opportunity. ಇನ್ನು ಡಿಸ್ಪೆನ್ಸರಲ್ಲೆಲ್ಲ ನಾಯಿಗೆ ಕ- ಹಂದಿಗೆ ಇಂಜೆಕ್ಷನ್ ಕೊಟ್ಕೊಂಡು ಒದ್ದಾಡೋದಕ್ಕಿಂತ
ಲೈಕ್ ಅದು because of radiation ಅಂತನಾ ಅಥವಾ
ಹಾ ಅದೇ ಎಫೆಕ್ಟ್ ಅಂತ.
ಎಫೆಕ್ಟ್ಸ್ ಇರುತ್ತೆ?
ಆಗ ಡಾಕ್ಟರ್ಸ್ ಕ್ಲೂಲೆಸ್, ಅದ್ರ ಎಫೆಕ್ಟ್ ಏನು, ಎಂಥದ್ದು ಏನು, ನೋಬಡಿ ನೋಸ್, ಎಂಥ ಟ್ರೀಟ್ಮೆಂಟ್ ಏನು ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸರ್ಟನ್ ಥಿಂಗ್. ಅದರಿಂದ ಏಕದಮ್ಮ ಅವರು ಇಲ್ಲ ಹಂಗೆ ಹಿಂಗೆ ಅಂತ ಅವರು ಬರೆದ್ರು, ನಮ್ಮವರು ಅದಕ್ಕೆ ನಮಗೆ ರೆಸ್ಪಾಂಡ್ ಮಾಡಲಿಲ್ಲ.
ಸೊ ಈಗ ಎಲ್ಲೇ ಆನೆ ಹಿಡಿಯೋದಾದ್ರು ನಿಮಗೆ ಫೋನ್ ಮಾಡ್ತಾರೆ?
ಹಾ ಹೋಗ್ತೀನಿ ಈಗ. ಇನ್ನು ವಯಸ್ಸು ಮುಂದಕ್ಕೆ ಹೋದ್ಮೇಲೆ ಇನ್ನು ಈಗ ಟ್ರೈನ್ ಮಾಡ್ತಿರ್ತೇನೆ ಈಗ.
ಅಲ್ಲ, ಇನ್ನು ಏ ನಿಮ್ಗೆ ಏಜ್ ಆಗಿಲ್ಲ ಅನ್ನಂಗ್ ಕಾಣ್ತೀರಾ.
ಈಗ ರಂಜನ್ ರಂಜನ್ ಇವರು ಡಿ ಎನ್ ಎಫ್ ಈಗ ವಾಸಿಂ ಡಾಕ್ಟ್ರು, ಮತ್ತೆ ಇನ್ನೊಬ್ಬರು ಪ್ರಶಾಂತ್ ಅಂತ ಮೈಸೂರು ಝೂ ಅಲ್ಲಿ ಇದ್ರು. ಅವ್ರನ್ನ ಎಲ್ಲಿಗೂ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅವ್ರನ್ನ ಎಲ್ಲ ಸುಮಾರು ಯಂಗ್ಸ್ಟರ್ಸ್ ಟ್ರೈನ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಆಗದ ಮೆಂಟಾಲಿಟಿಗೂ ಮೆಂಟಾಲಿಟಿಗೂ ಬಹಳ ವ್ಯತ್ಯಾಸ ಇದೆ.
ಚೇಂಜಸ್ ಜನರೇಷನ್.
ಯಂಗ್ಸ್ಟರ್ಸ್ ಈಗ they are Born ಇದು ಎಕ್ಸ್ಪರ್ಟ್ಸ್.
ಹ್ಮ್.
ಹ್ಮ್ ಹ್ಮ್ ಹ್ಮ್.
ಸೊ ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಅಲ್ಪವರಿಂದ ಕಂಡು, ಕೆಲವೊಮ್ಮೆ ಸುಜ್ಞಾನದಿಂದ ನೋಡುತ್ತಲೇ. ಈ ಕಲಿಕೆಯಲ್ಲಿ ಮೂರು ವಿಧಾನ ಇದೆ. ಬಟ್ ಈಗೆಲ್ಲ ಬರುವ ಯಂಗ್ಸ್ಟರ್ಸ್ ಈ ಮೊಬೈಲ್ ಎಲ್ಲ ಎಲ್ಲ ಆಗ್ಬಿಟ್ಟು ದೆಮ್ಸೆಲ್ವ್ಸ್
ಬಟ್ ಎಲ್ಲದು ಎಕ್ಸ್ಪರ್ಟೈಸ್ ಅಲ್ಲಿ ಬರಲ್ಲಲ್ಲ ಸರ್.
ಅಂತ ಅಲ್ಲ, they declare themselves declaration.
<laughs>
ನೋಡಿದ್ರಲ್ಲ ಸ್ನೇಹಿತರೆ, ಆನೆಗಳ ರೋಚಕ ಕತೆ ಕೇಳಿದಾಯ್ತು. ಇನ್ನ ನಮ್ಮ ಮುಂದಿನ ಪಯಣ ಮುಂದಿನ ಭಾಗದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Karak days.